ಸತ್ಯಂ ಮಾತಾ ಜ್ಞಾನಂ ಪಿತಾ ಧರ್ಮೋ ಭ್ರಾತ ದಯಾ ಸಖ ಶಾಂತಿ ಪತ್ನಿ ಕ್ಷಮಾ ಪುತ್ರಃ ಷಡೇತೆ ಮಮ ಬಾಂಧವಾಃ. ಇದೊಂದು ಅದ್ಭುತವಾಗಿರತಕ್ಕಂಥ ಅರ್ಥಪೂರ್ಣವಾದ ಸುಭಾಷಿತ. ಇದರಲ್ಲಿ ಸತ್ಯವನ್ನು ಕುರಿತು ನೋಡ್ತಾ ಇದ್ದೇವೆ. ಯಾವುದು ಹೇಗೆ ಇರ್ತದೋ ಅದನ್ನು ಹಾಗೇ ನುಡಿಯೋದು, ಅದನ್ನು ಹಾಗೆ ನಡೆಯೋದಕ್ಕೆ ಸತ್ಯ ಅಂತ ಕರಿತೇವೆ. ಇಂತಹ ಸತ್ಯವನ್ನು ಆಡೋದ್ರಿಂದ, ನುಡಿಯೋದ್ರಿಂದ, ಆಚರಣೆಯನ್ನ ಮಾಡೋದ್ರಿಂದ ನಮ್ಮ ಬದುಕಿನೊಳಗ ಸಂತಸದ ತಂಗಾಳಿ ಸುಳಿತದ, ಬದುಕು ಸಮೃದ್ಧತೆಯಿಂದ ಕೂಡುತ್ತದೆ. ನಿತ್ಯ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥದ್ದು ನೆಲೆಗೊಳ್ಳುತ್ತದೆ. ಆದ್ದರಿಂದ ಮನುಷ್ಯನೇ, ನೀನು ಒಂದಿಷ್ಟು ಸತ್ಯದ ಮಾರ್ಗದೊಳಗ ಬದುಕಲಿಕ್ಕೆ ಒಂದಿಷ್ಟು ಪ್ರಯತ್ನ ಮಾಡು. ಅಪ್ಪಿ ತಪ್ಪಿ ಸುಳ್ಳಿನ ಮಾರ್ಗದೊಳಗ ನಡೆಯುವಂಥ ಪ್ರಯತ್ನ ಮಾಡಬೇಡ ಅಂತ ತಿಳ್ಕೊಂಡು ಬಲ್ಲವರು ಹೇಳ್ತಾ ಇದ್ದಾರೆ. ಸತ್ಯ ಏನು ಮಾಡ್ತದಂತ ಕೇಳಿದ್ರೆ ನಮ್ಮನ್ನ ಶ್ರೇಷ್ಠರನ್ನಾಗಿ ಮಾಡ್ತದೆ. ನಮ್ಮ ಬದುಕಿನೊಳಗ ಒಂದಿಷ್ಟು ಬೆಳಕನ್ನು ಚೆಲ್ತದೆ. ಸೂರ್ಯ ಚಂದ್ರ ಎಲ್ಲಿ ತನಕ ಇರ್ತಾರ ಅಲ್ಲಿ ತನಕ ನಮ್ಮ ಹೆಸರು ಉಳಿಬೇಕಾಗಿತ್ತು ಜಗತ್ತಿನೊಳಗಂದ್ರ ನೀ ಏನು ಮಾಡು, ಒಂದಿಷ್ಟು ಸತ್ಯ ಹೇಳೋದನ್ನ ಕಲಿ, ಸತ್ಯವನ್ನ ರೂಢಿಸಿಕೊಂಡು ಬಾಳಿ ಬದುಕೋದನ್ನ ಕಲಿ ಅಂತ ತಿಳ್ಕೊಂಡು ಜ್ಞಾನಿಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ಬಸವಣ್ಣವರಂತಾರ ವಚನದೊಳಗ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು ನೋಡ.
ಸತ್ಯವೆಂಬ ಕೂರಲಗನೆ ಹಿಡಿದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಎಷ್ಟು ಚಲೋ ವಚನ ಬರೀತಾರ ಅವರು. ಎರಡು ಭಾಷೆ ಅದಾವು, ಒಂದು ಕೊಲ್ಲೋ ಭಾಷೆ, ಇನ್ನೊಂದು ಗೆಲ್ಲುವ ಭಾಷೆ. ದೇವರು ಭಕ್ತನನ್ನ ಕೊಲ್ಲಬೇಕಂತಾನಂತ. ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು ನೋಡ. ಬಹಳ ಅದ್ಭುತ ವಚನ ಇದು. ದೇವ್ರು ಏನು ಮಾಡ್ತಾನ? ಭಕ್ತನನ್ನ ಪರೀಕ್ಷೆಗೆ ಒಳಪಡಿಸ್ತಾನ. ನೀವು ಎಷ್ಟೇ ದೇವನನ್ನ ಕುರಿತು ಭಕ್ತಿ ಮಾಡ್ರಿ, ಒಮ್ಮೆಮ್ಮೆ ಹಿಂಗ ಅನಿಸ್ತದಲ್ಲ ಭಕ್ತಿ ಮಾಡೋರಿಗೆ, ನಾ ಸೋಮವಾರ ದಿವಸ ಬಸವಣ್ಣನ ಹೆಸರಿನ ಮ್ಯಾಲ ಏನು ಉಪವಾಸ ಮಾಡ್ತೀನಿ, ಶನಿವಾರ ಹನುಮಂತ ದೇವ್ರ ಮ್ಯಾಲ ಉಪವಾಸ ಮಾಡ್ತೀನಿ, ಏನು ವಾರಗಳಂತ ಏನದಾವಲ್ಲ ಪ್ರತಿಯೊಂದು ವಾರಕ್ಕೂ ಸಹಿತ ದಿವಸಕ್ಕೂ ಸಹಿತ ನಾನು ಉಪವಾಸ ಮಾಡ್ತೀನಿ, ನೇಮ ನಿತ್ಯಾದಿಗಳ ಆಚರಣೆಯನ್ನ ಮಾಡ್ತೀನಿ, ಭಾಳ ಭಕ್ತಿಯಿಂದ ನಡ್ಕೋತೀನಿ, ಯಾರಿಗೂ ನೋವು ಮಾಡಿಲ್ಲ, ಯಾರಿಗೂ ಏನೂ ಅನ್ನೋದಿಲ್ಲ, ಆಡೋದಿಲ್ಲ, ಆದರೂ ಸಹಿತ ನನ್ನ ಬದುಕಿನೊಳಗೆ ಇಷ್ಟ್ಯಾಕೆ ಕಷ್ಟ ಕೊಡ್ತಾನ ದೇವರು ಭಗವಂತ, ಇಷ್ಟ್ಯಾಕೆ ನೋವು ಕೊಟ್ಟ, ಇಷ್ಟ್ಯಾಕೆ ದುಃಖ ದುಮ್ಮಾನಗಳನ್ನ ಕೊಡಾಕತ್ತೇನಂತ ಒಂದೊಂದು ಸರತಿ ಅನಿಸೋದಿಲ್ಲ, ನಮಗನಿಸ್ತಿರ್ತದೆ. ಅವಾಗ ತಿಳ್ಕೋಬೇಕು, ದೇವರು ನಮ್ಮನ್ನ ಪರೀಕ್ಷೆ ಮಾಡಾಕತ್ತೇನಂತ ಭಾವಿಸಿಕೊಳ್ಳಬೇಕು. ಕೆಲವರು ಭಾಳ ದುಃಖ ಬಂತು ಅಂದ್ರೆ, ಭಾಳ ತ್ರಾಸ ಆಯಿತು ಅಂದ್ರೆ ಮನೆಯವ್ರನ್ನ ಬೇಯೋದಲ್ಲ, ದೇವ್ರನ್ನ ಬೈತಾರ. ನನ್ನ ಪಾಲಿಗೆ ದೇವ್ರಿಲ್ಲ ಅಂತಾರ. ಇವ್ರಿಲ್ಲ ಅಂದ ಕೂಡಲೇ ದೇವ್ರು ಇಲ್ಲೇನು? ದೇವರು ಇಲ್ಲ ಅಂತ ಅನ್ನಕ ಬರೋದಿಲ್ಲ. ಆದರೂ ಸಹಿತ ಸಿಟ್ಟಿನೊಳಗ ಮನುಷ್ಯನ ಸ್ವಭಾವ, ನನ್ನ ಪಾಲಿಗೆ ದೇವ್ರಿಲ್ಲ ಅಂತ ಹಿಂಗೆಲ್ಲ ಅನ್ಕೋತ ಕೂಡ್ತೀವಿ. ಕಾರಣ ಅಷ್ಟು ಕಷ್ಟಗಳನ್ನು ಕೊಡ್ತಿರ್ತಾನ ದೇವರು, ಪರೀಕ್ಷೆ ಮಾಡ್ತಿರ್ತಾನ. ಇದರ ಉದ್ದೇಶ ಕೊಲ್ಲಬೇಕಂತ ದೇವನದು. ಆದ್ರ ಭಕ್ತ ದೇವನ ಜೊತೆಗೆ ಹೋರಾಟ ಮಾಡ್ತಾನ. ದೇವನಿಗೂ ಭಕ್ತನಿಗೂ ಹೋರಾಟ ನಡೆದದ, ಹೋರಾಟ. ದೇವರು ಭಕ್ತನನ್ನ ಸೋಲಿಸ್ಬೇಕಂತಾನ, ಭಕ್ತ ದೇವನನ್ನೇ ಸೋಲಿಸಿ ತಾನು ಗೆಲ್ಲಬೇಕಂತ ಇಚ್ಛಾ ಪಡ್ತಾನ. ಅದಕ್ಕೆ ದೇವ್ರ ಅಂತಾನಂತ, ಕೊಲುವೆನೆಂಬ ಭಾಷೆ ದೇವನದು, ಕಷ್ಟಗಳನ್ನು ಕೊಟ್ಟು ಭಕ್ತನನ್ನ ಪರೀಕ್ಷೆಗೆ ಒಳಪಡಿಸಿ ಸೋಲಿಸಬೇಕಂತ ದೇವನ ಇಚ್ಛ. ಆ ಭಕ್ತ ಒಡ್ಡಿರತಕ್ಕಂಥ ಎಲ್ಲ ಪರೀಕ್ಷೆಗಳನ್ನು ನಾನು ನಿಭಾಯಿಸಿಕೊಂಡು ಆ ಎಲ್ಲ ಕಷ್ಟಗಳನ್ನು ನುಂಗಿಕೊಂಡು ನಾನು ದೇವನ ಜೊತೆಗೆ ಗೆಲ್ಲಬೇಕಂತ ಭಕ್ತಿ ಇಚ್ಛ ಪಡ್ತಾನಂತ. ಗೆಲುವೆನೆಂಬ ಭಾಷೆ ಭಕ್ತನದು ನೋಡ. ಮತ್ತು ಹ್ಯಾಗ ಗೆಲ್ಲತಾನ ಭಕ್ತ ದೇವನ ಜೊತೆಗೆ ಹೋರಾಟ ಮಾಡಿ ಅಂತ ಕೇಳಿದ್ರೆ ಮುಂದೊಂದು ಚಲೋ ಮಾತು ಹೇಳ್ತಾರ ಅವರು ಬಸವಣ್ಣನವರು. ಸತ್ಯವೆಂಬ ಕೂರಲಗನೆ ಹಿಡಿದುಕೊಂಡು. ಎಷ್ಟು ಚಲೋ ಹೇಳ್ತಾರ. ಯಾವ ಆಧಾರದ ಮೇಲೆ ದೇವನ ಜೊತೆಗೆ ಹೋರಾಟ ಮಾಡೋದು? ಸತ್ಯ ಅನ್ನುವಂಥ ಆಯುಧವನ್ನು ಹಿಡಿದುಕೊಂಡು ದೇವನ ಜೊತೆಗೆ ಭಕ್ತ ಹೋರಾಟ ಮಾಡಿದ ಅಂದ್ರ ದೇವ ಸೋಲ್ತಾನ, ಭಕ್ತ ಗೆಲ್ಲತಾನ. ಅದಕ್ಕೆ ಸತ್ಯ ಏನು ಮಾಡ್ತದ? ಕೊನೆಗೆ ಜಯವನ್ನ ತಂದು ಕೊಡ್ತದ. ಅದಕ್ಕೆ ಹೇಳಿಲ್ಲೇನು, ಸತ್ಯಮೇವ ಜಯತೆ. ಎಷ್ಟು ಚಲೋ ಹೇಳ್ಯಾರ ಬಲ್ಲವರು. ಎಲ್ಲಿ ಸತ್ಯ ಇರ್ತದ ಅಲ್ಲಿ ಗೆಲುವಿರ್ತದ. ಎಲ್ಲಿ ಸತ್ಯ ತುಂಬಿರ್ತದೋ ಅಲ್ಲಿ ಸಂತಸ ಇರ್ತದ. ಎಲ್ಲಿ ಸತ್ಯ ಹಾಸು ಹೊಕ್ಕಾಗಿರ್ತದೋ ಅಲ್ಲಿ ಏನಿರ್ತದ? ಎಲ್ಲ ಸೌಖ್ಯನೂ ಸಹಿತ ತುಂಬಿಕೊಂಡಿರ್ತದ. ಆದ್ದರಿಂದ ಮನುಷ್ಯನೇ, ಸತ್ಯವನ್ನು ಬಿಟ್ಟು ಬದುಕಾಕ ಹೋಗಬೇಡ, ಸುಳ್ಳಿನ ಹಾದಿ ಹಿಡಿಲಿಕ್ಕೆ ಹೋಗಬೇಡ. ಸುಳ್ಳೇ ಜೀವನ ಅಂತ ತಿಳ್ಕೊಂಡು ಆ ಸುಳ್ಳಿನ ಮಾರ್ಗದೊಳಗೆ ಬದುಕಾಕ ಹೋಗಬೇಡ ಅಂತ ತಿಳ್ಕೊಂಡು ಹೇಳ್ತಾರ. ಸುಳ್ಳಿನಗಿಂತಲೂ ಮಿಗಿಲಾದ ಪಾಪ ಬೇರೊಂದಿಲ್ಲ. ಒಬ್ಬರ ಮನಸ್ಸಿಗೆ ನೋವು ಮಾಡೋದನು ಪಾಪ, ಒಬ್ಬರ ಜೀವವನ್ನು ತೆಗೆಯೋದಕ್ಕೂ ಪಾಪನ ಅಂತ ಕರೀತಾರ. ಇದಕ್ಕಿಂತ ಮಿಗಿಲಾದ ಪಾಪ ಯಾವುದಂತ ಕೇಳಿದ್ರು ಸುಳ್ಳು ಹೇಳೋದು ಅಂತ ಹೇಳ್ತಾರ ಅವರು. ಸತ್ಯ ಬರಾಬರ ತಪನಹಿ, ಜೂಟ್ ಬರಾಬರ ಪಾಪನಹಿ. ಎಷ್ಟು ಚಲೋ ಹೇಳ್ತಾರ ಹಿಂದಿ ಒಳಗ. ಸತ್ಯಕ್ಕೆ ಸಮಾನವಾದ ತಪಸ್ಸಿಲ್ಲ, ಸುಳ್ಳಿಗೆ ಸಮಾನವಾಗಿರತಕ್ಕಂಥ ಪಾಪವಿಲ್ಲ. ಏನು ಅದ್ಭುತ ಮಾತು ಹೇಳ್ತಾರ ಅವರು ಜ್ಞಾನಿಗಳು. ಸತ್ಯಕ್ಕೆ ಸಮಾನವಾದ ತಪವಿಲ್ಲ. ಬಹಳಷ್ಟು ಜನ ನಾ ತಪಸ್ಸು ಮಾಡ್ತೇನೆ ಅಂತ ತಿಳ್ಕೊಂಡು ಹಿಮಾಲಯ ಪರ್ವತದೊಳಗ ಕೂತಾರ. ಇನ್ನು ಕೆಲವರು ಗುಡ್ಡ ಗವಿ ಗೌಹರದೊಳಗ ಹೋಗಿ ಕೂತಾರ. ಮುಡಿ ಬಿಟ್ಟ ಮಾತ್ರಕ್ಕ, ದಾಡಿ ಮಿಟ್ಟ ಮಾತ್ರಕ್ಕ ಕೈಯೊಳಗ ಕಮಂಡಲ ಹಿಡಿದು ಒಂದು ಕೈಯೊಳಗ ರುದ್ರಾಕ್ಷಿ ಮಾಲೆಯನ್ನ ಹಿಡ್ಕೊಂಡು ನಾ ತಪಸ್ಸು ಮಾಡ್ತೀನಿ ಅನ್ನೋರು ತಪಸ್ವಿಗಳಲ್ಲ.
ತಪಸ್ಸು ಸಾಧಿಸಲಿಕ್ಕೆ ಗುಡ್ಡದೊಳಗೆ ಹೋಗಿ ಕೂಡ್ಬೇಕಂತೇನಿಲ್ಲ, ಪರ್ವತದ ಶ್ರೇಣಿ ಒಳಗೆ ಹೋಗಿ ಕೂಡ್ಬೇಕಂತೇನಿಲ್ಲ. ನೀ ಇಲ್ಲೇ ಸಿರಗಾಂವ್ ವಾಡಿ ಒಳಗನ ಇರು, ಆದ್ರ ಪ್ರತಿನಿತ್ಯ ನೀನು ಪ್ರತಿ ಮಾತಿನೊಳಗ ಸತ್ಯವನ್ನ ನುಡಿತಿದ್ದಿ ಅಂದ್ರ ನಿನ್ನಷ್ಟು ಶ್ರೇಷ್ಠ ತಪಸ್ವಿಗಳು ಜಗತ್ತಿನೊಳಗೆ ಯಾರೂ ಇಲ್ಲ. ಅದಕ್ಕವ್ರಂತಾರ ಸತ್ಯ ಬರಾಬರ ತಪನಹಿ, ಸತ್ಯಕ್ಕೆ ಸಮಾನವಾದ ತಪಸ್ಸು ಮತ್ತೊಂದಿಲ್ಲ ಮನುಷ್ಯನೇ. ಸುಳ್ಳಿಗೆ ಸಮಾನವಾಗಿರತಕ್ಕಂಥ ಪಾಪ ಇನ್ನೊಂದಿಲ್ಲ. ನಿಜವಾದ ಪಾಪ ಹ್ಯಾಗ ಅಂಟಿಕೊಳ್ಳುತ್ತದ, ಹ್ಯಾಗ ಬರ್ತದ ಅಂತ ಕೇಳಿದ್ರೆ ಸುಳ್ಳು ಹೇಳೋದ್ರಿಂದ ಬರುತ್ತದ. ಈಗ ಸುಮ್ಮ ನಿಮ್ಮ ನಿಮ್ಮ ಮನಸ್ಸಿನೊಳಗೆ ನೀವ ಚಿಂತನೆ ಮಾಡ್ರಿ, ಇಲ್ಲಿ ತನಕ ಯಾರ್ಯಾರು ಎಷ್ಟು ಸುಳ್ಳು ಹೇಳಿರಿ, ಎಷ್ಟು ಸುಳ್ಳು ಹೇಳಿರಿ. ಸುಳ್ಳು ಹೇಳಲಾರದವ್ರು ಒಬ್ಬರ ಕೈ ಎತ್ತರಿ ನೋಡೋಣ. ನಾವಂತರೂ ಹೇಳಿವಿ, ಒಪ್ಕೊಂತೀವಿ. ನೀವು ಒಬ್ಬರು ಹೇಳಿಲ್ಲ, ನಾವು ಕರೇನ ನುಡಿತೀವಿ, ಸತ್ಯವನ್ನೇ ನುಡಿತೀವಿ, ಎಲ್ಲರೂ ನಾವು ಹರಿಶ್ಚಂದ್ರಗ ಸಂಬಂಧಿಕರದೀವಿ ಅನ್ನೋರು ಕೈ ಹತ್ರ ಒಬ್ಬರ ಯಾರು ಸಿಗೋದಿಲ್ಲ ಜಗತ್ತಿನೊಳಗೆ. ಕೆಲವರು ಹಿಂಗ ಸುಳ್ಳು ಹೇಳ್ತಾರಲ್ಲ, ಭಾಳ ವಿಪರೀತ ಸುಳ್ಳು ಹೇಳ್ತಾರ. ಮೂರು ಜನ ಕೂತಿದ್ರು, ಮೂರು ಜನ ಹನುಮಂತೇವ್ರ ಗುಡಿ ಕಟ್ಟಿ ಮೇಲೆ ಕೂತಿದ್ರು. ಮೂರು ಜನ ಯುವಕರು, ತರುಣರು, ಹುಡುಗರು. ಮೊದಲನೇದಾವ ಹೇಳಿದ, ಮೊದಲನೇದಾವ ನೋಡು, ನಮ್ಮ ಅಜ್ಜಿದ್ದ ಅವ ಭಾಳ ಚಲೋ ಈಜಾಡ್ತಿದ್ದ ಬಾವಿಯೊಳಗ. ಎಷ್ಟು ಚಲೋ ಈಜಾಡ್ತಿದ್ದ ಅಂದ್ರ ಒಂದು ಸರ್ತಿ ಬಾವ್ಯಾಗ ಮುಳುಗಿದ ಅಂದ್ರ, ಜಿಗದ ಅಂದ್ರ ಈಜಾಡಕ ಮೂರು ದಿವ್ಸಕ್ಕೆ ಎದ್ದು ಬರ್ತಿದ್ದ ಬಾವ್ಯಾಗಿದ್ದ ಅಂದ. ನಿಮ್ಮೂರಾಗ ಯಾರು ಅದಾರನು ಇಂಥವ್ರು ಈಜಾಡೋರು ಮೂರು ದಿವ್ಸಕ್ಕೆ ಎದ್ದು ಬರೋರು? ಎರಡನೇದ ಬಂದ, ನಿಮ್ಮಜ್ಜ ಒಂದು ಸರ್ತಿ ಬಾವ್ಯಾಗ ಜಿಗದ ಅಂದ್ರ ಮೂರು ದಿವ್ಸಕ್ಕೆ ಎದ್ದು ಬರ್ತಿದ್ನಲ್ಲ, ಅದಕ್ಕ ನಿಮ್ಮ ಅಜ್ಜಗೆ ಏನು ಕೊಟ್ಟಾರ? ಜಿಲ್ಲಾ ಪ್ರಶಸ್ತಿ ಕೊಟ್ಟಾರ. ನಮ್ಮ ಅಜ್ಜ ನಿಮ್ಮ ಅಜ್ಜನಕ್ಕಿಂತನೂ ಚಲೋ ಈಜಾಡ್ತಿದ್ದ. ನಿಮ್ಮ ಅಜ್ಜಗ ಜಿಲ್ಲಾ ಪ್ರಶಸ್ತಿ ಕೊಟ್ಟಾರ, ನಮ್ಮ ಅಜ್ಜಗ ರಾಜ್ಯ ಪ್ರಶಸ್ತಿ ಕೊಟ್ಟಾರ. ಎಷ್ಟು ಚಲೋ ಈಜಾಡ್ತಿದ್ದ ಅಂದ್ರ ನಿಮ್ಮ ಅಜ್ಜ ಒಂದು ಸರ್ತಿ ಬಾವ್ಯಾಗ ಜಿಗದ ಅಂದ್ರ ಮೂರು ದಿವ್ಸಕ್ಕೆ ಎದ್ದು ಬರ್ತಿದ್ದ, ಅದಕ್ಕ ಜಿಲ್ಲಾ ಪ್ರಶಸ್ತಿ ಕೊಟ್ಟು ಗೌರವಿಸ್ಯಾರ. ನಮ್ಮ ಅಜ್ಜ ಒಂದು ಸರ್ತಿ ಬಾವ್ಯಾಗ ಜಿಗದ ಅಂದ್ರ ಒಂದು ವಾರಕ್ಕೆದ್ದು ಬರ್ತಿದ್ದ, ಅದಕ್ಕೆ ರಾಜ್ಯ ಪ್ರಶಸ್ತಿ ಸಿಕ್ಕದ ಅಂದ ಎರಡನೇದವ. ಇವ ಮೂರನೇದವ ಇದ್ನಲ್ಲ, ಇವ ಇವ್ರಿಬ್ರಕ್ಕಿಂತನೂ ಸುಳ್ಳು ಹೇಳ್ಬೇಕಲ್ಲ ಇವ. ಇವ ಮೂರನೇದವ ಅಂದ, ನಿಮ್ಮ ಅಜ್ಜಗ ಜಿಲ್ಲಾ ಪ್ರಶಸ್ತಿ ಕೊಟ್ಟಾರ, ನಿಮ್ಮ ಅಜ್ಜಗ ರಾಜ್ಯ ಪ್ರಶಸ್ತಿ ಕೊಟ್ಟಾರ, ನಮ್ಮ ಅಜ್ಜಗ ಈಜಾಡೋದ್ರೊಳಗ ಸ್ಪರ್ಧೆಯೊಳಗ ರಾಷ್ಟ್ರ ಪ್ರಶಸ್ತಿ ಕೊಟ್ಟಾರ. ಅಷ್ಟು ಭಾರಿ ಶ್ರೇಷ್ಠ ಈಜುಗಾರ ನಮ್ಮಜ್ಜ ಅಂತ ಮೂರನೇದವ ಹೇಳಿದ. ಇವರಿಬ್ರು ಕೇಳಿದ್ರು, ನಿಮ್ಮ ಅಜ್ಜ ಹೆಂಗೆ ಈಜಾಡ್ತಿದ್ದ ಹೇಳು ಅಂದ್ರು. ಅವ ಮೂರನೇದವ ಅಂದ, ಈಗ ನನಗೆ ಮೂವತ್ತು ವರ್ಷ, ನನಗಂದ್ರೆ ನನಗಲ್ಲ ಮೂರನೇದವ ಹೇಳಾಕತ್ತೇನೆ ಕತಿ ಇದು. ನನಗೀಗ ಮೂವತ್ತು ವರ್ಷ, ನಾ ಎಂದು ಹುಟ್ಟೀನಿ ಅಂದ ಜಿಗದಾನ ಬಾವ್ಯಾಗ ನಮ್ಮ ಅಜ್ಜ ಇನ್ನೂ ಬಂದಿಲ್ಲ ಅಂದವ. ಅಂದ್ರೆ ಇನ್ನೂ ಬಂದಿಲ್ಲ ಅಂದ್ರೆ ನೀರು ಕುಡ್ದು ಕುಡ್ದು ಹೋಗ್ಯಾನ ಅಂತ ಮ್ಯಾಲ. ಮತ್ತ ಹಿಂಗ ಸುಳ್ಳು ಹೇಳ್ಕೋತ ಕೂತಿದ್ರಲ್ಲ, ಇದು ಯಾರಿಗಾದ್ರೂ ಲಾಭದ ಏನು? ಯಾರಿಗಾದ್ರೂ ಉಪಯೋಗದ ಏನು? ಯಾರಿಗೂ ಉಪಯೋಗ ಇಲ್ಲ. ಅವ್ರ ಬದುಕಿನೊಳಗೂ ಈ ಮಾತು ಬೆಳಕು ಚೆಲ್ಲುವುದಿಲ್ಲ, ಕೇಳೋರ ಬದುಕಿನೊಳಗೂ ಈ ಮಾತು ಪ್ರಯೋಜನ ಆಗೋದಿಲ್ಲ. ಸುಖ ಸುಮ್ಮನೆ ಹೊತ್ತು ಹೋಗಲಿ ಅಂತ ತಿಳ್ಕೊಂಡು ಇಂಥ ಸುಳ್ಳು ಮಾತುಗಳನ್ನು ಆಡ್ಕೋತ ಕೂತೇವೆ ಅಂದ್ರೆ ಬದುಕು ಸುಳ್ಳಿನ ಬದುಕಾಗ್ತದ ಹೊರತು ಸತ್ಯದ ಬದುಕಾಗೋದಿಲ್ಲ. ಸಂತರು, ಶರಣರು, ಜ್ಞಾನಿಗಳು, ಅನುಭಾವಿಗಳು ಇದ ಜಗತ್ತಿನೊಳಗ ಬಾಳಿ ಬದುಕಿ ಹೋದರು. ಅವರು ಒಂದು ದಿವಸನೂ ಸಹಿತ ಒಂದು ಮಾತನ್ನು ಸಹಿತ ಸುಳ್ಳು ಆಡಲಿಲ್ಲ. ಅವರ ಆಡಿದ ಪ್ರತಿಯೊಂದು ಮಾತುಗಳೆಲ್ಲವೂ ಸತ್ಯದ ಹೊಳಹುಗಳಾಗ್ಯಾವು, ವಚನಗಳಾಗ್ಯಾವು, ಜ್ಯೋತಿರ್ಲಿಂಗಗಳಾಗ್ಯಾವು, ಅಭಂಗಗಳಾಗ್ಯಾವು. ಹಾಗೆ ಮನುಷ್ಯನೇ, ನೀನು ಸತ್ಯವನ್ನು ಹೇಳೋದು ಕಲಿ, ಸುಳ್ಳು ಹೇಳಾಕ ಹೋಗಬೇಡ.